ಎಲ್ರಿಗೂ ನಮಸ್ಕಾರ. Welcome back to my YouTube channel friends. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋಣ. ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯು ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದು, ಇದರಲ್ಲಿ ನಟಿಸುತ್ತಿರುವ ನಟರು ನಿಜವಾಗಿಯೂ ನೋಡಲು ಹೇಗಿದ್ದಾರೆ, ಅವರ ನಿಜವಾದ ಹೆಸರು ಏನು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಅಮಿತ್ ಕಶ್ಯಪ್ ಅವರು ವಿಷ್ಣು ದೇವರಾಗಿ ನಟಿಸುತ್ತಿದ್ದಾರೆ. ಇವರನ್ನು ನೋಡಿದಾಗ ಸಾಕ್ಷಾತ್ ಆ ವಿಷ್ಣು ದೇವರನ್ನೇ ನೋಡಿದಂತಾಗುತ್ತದೆ. ಸಿರಿ ಪ್ರಹ್ಲಾದ್ ಅವರು ಲಕ್ಷ್ಮೀದೇವಿಯಾಗಿ ನಟಿಸುತ್ತಿದ್ದಾರೆ. ಇವರನ್ನು ನೋಡಿದಾಗ ಕೈ ಎತ್ತಿ ಮುಗಿಯಬೇಕೆನಿಸುತ್ತದೆ. ಲಕ್ಷ್ಮೀದೇವಿ ಕಣ್ಣ ಮುಂದೆ ಬಂದಂತಾಗುತ್ತದೆ. ಬ್ರಹ್ಮದೇವರಾಗಿ ವಿಕಾಸ್ ವಸಿಷ್ಠ ಅವರು ನಟಿಸುತ್ತಿದ್ದಾರೆ. ಇವರಿಗೂ ಕೂಡ ಈ ಪಾತ್ರ ತುಂಬಾ ಸೂಕ್ತವಾಗಿದೆ. ಧನ್ಯ ದೀಪಿಕಾ ಅವರು ಸರಸ್ವತಿ ಪಾತ್ರದಲ್ಲಿ ಮಿಂಚುತ್ತಿದ್ದಾರೆ. ಇವರಂತೂ ಸಾಕ್ಷಾತ್ ಸರಸ್ವತಿ ದೇವಿಯ ಹಾಗೆ ಕಾಣುತ್ತಾರೆ. ಮತ್ತೊಂದು ರೋಚಕವಾದ ಪಾತ್ರ ಹಿರಣ್ಯಕಶ್ಯಪು. ಈ ಪಾತ್ರದಲ್ಲಿ ಚಲುವರಾಜರವರು ನಟಿಸುತ್ತಿದ್ದಾರೆ. ಇವರ ನಟನೆಯು ತುಂಬ ಚೆನ್ನಾಗಿದೆ. ಇನ್ನು ನಾರದರ ಪಾತ್ರದಲ್ಲಿ ವಿಕ್ರಮ್ ಸೂರಿ ಅವರು ನಟಿಸುತ್ತಿದ್ದಾರೆ. ಇನ್ನು ವ್ಯಾಸರಾಯರ ಪಾತ್ರಕ್ಕೆ ತುಂಬ ಸೂಕ್ತವಾದ ವ್ಯಕ್ತಿಯೊಬ್ಬರು ನಟಿಸುತ್ತಿದ್ದಾರೆ. ಅವರು ಪರೀಕ್ಷಿತ್. ಕಾರ್ತಿಕ್ ಅವರು ಶಿವನ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಇವರಿಗೆ ಶಿವನ ಪಾತ್ರ ಎಷ್ಟು ಸೂಕ್ತವಾಗುತ್ತದೆಂದರೆ ನಿಜವಾಗಿಯೂ ಇವರೇ ಶಿವನೆಂದು ನಾವು ಅಂದುಕೊಂಡಿದ್ದೇವೆ. ಅಷ್ಟು ಇವರು ಶಿವನ ಪಾತ್ರಕ್ಕೆ ಸೂಕ್ತವಾಗಿದ್ದಾರೆ. ಕಯಾದು ಪಾತ್ರದಲ್ಲಿ ಶ್ರುತಿ ಹರಿಹರನ್ ಅವರು ಕಾಣಿಸಿಕೊಂಡಿದ್ದಾರೆ. ಇನ್ನು ಎಲ್ಲರನ್ನ ಆಕರ್ಷಿಸುವ ಒಂದು ಪಾತ್ರವಿದೆ, ಅದೇ ಪ್ರಹ್ಲಾದ. ಇದನ್ನು ಪರೀಕ್ಷಿತ್ ಅವರು ನಟಿಸುತ್ತಿದ್ದಾರೆ. ರಾಘವೇಂದ್ರ ಸ್ವಾಮಿಯ ಭಕ್ತರೆಲ್ಲ ಕಮೆಂಟ್ ಮಾಡಿ ರಾಯರಿದ್ದಾರೆ ಎಂದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.